ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಪ್ರೀತಿಯ ವೀಕ್ಷಕರೇ, ನನ್ನ ಒಬ್ಬ ಹಿಂದೂ ಸಹೋದರ ಅಜಾನಿನ ಅರ್ಥ ಹೇಳಿಕೊಡ್ಲಿಕ್ಕೆ ಹೇಳಿದ್ದಾನೆ. ಇನ್ಶಾಲ್ಲ ಹೇಳಿಕೊಡ್ತಾ ಇದ್ದೇನೆ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹನು ದೊಡ್ಡವನು, ಅಲ್ಲಾಹನು ಮಹಾನನು. ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನಲ್ಲದೆ ಬೇರೆ ಆರಾಧ್ಯನಿಲ್ಲವೆಂದು ನಾನು ಸಾಕ್ಷ್ಯ ವಹಿಸುತ್ತಾ ಇದ್ದೇನೆ. ಅಶ್ಹದು ಅನ್ನ ಮುಹಮ್ಮದುರ್ ರಸೂಲುಲ್ಲಾಹ್, ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅಲ್ಲಾಹನ ದೂತರೆಂದು ನಾನು ಸಾಕ್ಷ್ಯ ವಹಿಸುತ್ತಾ ಇದ್ದೇನೆ. ಹಯ್ಯ ಅಲ ಸಲಾಹ್, ನಮಾಜಿಗೆ ಬನ್ನಿ. ಹಯ್ಯ ಅಲಲ್ ಫಲಾಹ್, ವಿಜಯಕ್ಕೆ ಬನ್ನಿ. ಅಲ್ಲಾಹು ಅಕ್ಬರ್, ಅಲ್ಲಾಹನು ದೊಡ್ಡವನು, ಅಲ್ಲಾಹನು ಮಹಾನನು. ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನಲ್ಲದೆ ಬೇರೆ ಆರಾಧ್ಯನಿಲ್ಲ. ಇದಾಗಿದೆ ಅಜಾನಿನ ಅರ್ಥ. ಎಷ್ಟೊಂದು ಸುಂದರವಾಗಿದೆ ನೋಡಿ.